ತುಂಬಾ ಶಕ್ತಿ ಇದೆ ಅಂತ ಅನ್ನಿಸ್ತಿದೆ ಇಲ್ಲಿ ದೇವಸ್ಥಾನದಲ್ಲಿ. ಅವ್ರು ಈ ಸ್ಥಳ ತುಳಿದ್ರೇ ಒಂದು ಪಾಸಿಟಿವ್ ವೈಬ್ ಇದೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಇಲ್ಲಿ ತನಕ ನಾವು ಸುಮಾರು ನಾಲ್ಕುನೂರು ಜನ ಮೇಲೆ ಆಯಿತು ಕರ್ಕೊಂಬಂದು, ಎಲ್ಲರಿಗೂ ಸಕ್ಸಸ್ ಆಗಿದೆ.
ಹೋಮ ಮಾಡಿಸಿದ್ವಿ. ಏನು ಅವ್ರೇನು ದುಡ್ಡು ಕಾಸು ತಗೊಳಲ್ಲ.
ಸೊ ನಮಗೆ ಒನ್ ವೀಕಲ್ಲೇ ಸ್ವಲ್ಪ ವೈಬ್ರೇಷನ್, ಪಾಸಿಟಿವ್ ವೈಬ್ರೇಷನ್ ಬಂದಿದೆ. ಸೊ ಅದರಿಂದ ನಾನು ತುಂಬಾ ಬಿಲೀವ್ ಮಾಡ್ತೀನಿ. ಏನೇ ಪ್ರಾಬ್ಲಮ್ ಇದ್ರೂ ಅಷ್ಟೇ, whatever personal or official ಏನೇ ಇದ್ರೂ ಒನ್ಸ್ ಇಲ್ಲಿ ಬಂದು ಗುರೂಜಿನ ವಿಸಿಟ್ ಮಾಡಿ ಮತ್ತು ದೇವ್ರ ದರ್ಶನ ಮಾಡ್ಕೊಂಡು ಹೋಗಿ. ಅವ್ರಿಗೆ ಅದರಲ್ಲೇ ಅವರು ಗುರೂಜಿ ಹತ್ರ ಕೇಳಿದ್ರು ಕೇಳಿಲ್ಲ ಅಂದರೂ ಅವ್ರು ಈ ಸ್ಥಳ ತುಳಿದ್ರೇ ಒಂದು ಪಾಸಿಟಿವ್ ವೈಬ್ ಇದೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಖಂಡಿತ ಒಂದ್ಸತಿ ಬಂದು ಹೋದರೆ ಒಳ್ಳೆಯದು. ಯಾರಿಗೆ ಏನೇ ತೊಂದರೆ ಇದ್ದರೂ, ತೊಂದರೆ ಇಲ್ಲ ಅಂದ್ರೂ ಬಂದು ಹೋದರೆ ಒಳ್ಳೆಯದು.
ಮೂರು ತಿಂಗಳಿಂದ ಒಂದು ಎಮ್ಮೆ ಕಳ್ದೈತೆ ಸರ. ಕೇಳಿದ್ರೆ ಹೋಮ ಮಾಡ್ಸೋಕೆ ಕೇಳಿದ್ರು, ಹೋಮ ಮಾಡಿಸಿ ಹನ್ನೊಂದು ದಿನಕ್ಕೆ ನಮ್ಮ ಎಮ್ಮೆ ಸಿಕ್ತು ರೀ.
ಅಂದರೆ ತುಂಬ ರೀತಿ ಒಂದು ಮನಸ್ಸಿಗೆ ಒಂದು ಸಮಾಧಾನ ಆಗಿರ್ಬೋದು, ನನ್ನ ಮಕ್ಳ ಎಜುಕೇಷನಲ್ಲಾಗಿರ್ಬೋದು, ನನ್ನ ಮನೆಯಲ್ಲಾಗಿರ್ಬೋದು, ಎಲ್ಲ ರೀತಿ ಒಳ್ಳೇದಾಗ್ತಾ ಇದೆ, ಆಗ್ತಾ ಹೋಗ್ತಾ ಇದೆ. ಜೊತೆಗೆ ನನಗೆ ಕಾಲಲ್ಲಿ ಲೆಫ್ಟ್ ಸೈಡ್ ಒಂದು ಗಂಟು ಟೈಪ್ ಆಗಿತ್ತು. ಅದನ್ನು ನಾನು ಹಾಸನಲ್ಲೇ ತೋರಿಸಿದ್ದಕ್ಕೆ ಇದು ಏನು ಗಂಟು ಅನ್ನೋದನ್ನು ಇದನ್ನು ಟೆಸ್ಟ್ ಮಾಡಿ ಅದನ್ನು ಬ್ಲಡ್ ತೆಗೆದು ಲ್ಯಾಬಿಗೆ ಕಳಿಸ್ತೀನಿ ಅಂತ ಹೇಳಿದರು. ನಾನು ಅದಕ್ಕೆ ಸ್ವಲ್ಪ ತುಂಬ ಭಯ ಪಡ್ತೀನಿ, ಹಂಗಾಗಿ ನನಗೆ ಬೇಡ ಅಂತ ಹೇಳಿದಾಗ ಇಲ್ಲಿ ನಮ್ಮಮ್ಮ ಇಲ್ಲಿ ಕರ್ಕೊಂಡು ಬಂದು ಇಲ್ಲಿ ಬಾ, ಇಲ್ಲಿ ನೋಡೋಣ, ಒಂದು ಹರಕೆ ಹೊತ್ಕೊಂಡು ಹೋಗೋಣ ಅಂತ ಹೇಳಿ ಹೋದ್ವಿ. ಬಸವ ಬಸವನ ಹತ್ರ ಹೋಗ್ಬಿಟ್ಟು ಕೇಳ್ಕೊಂಡು ಹೋಗಿದ್ದು ಅಷ್ಟೇ. ನನಗೊಂದು ಆಯಿಲ್ ಕೊಟ್ಟರು, ಇದನ್ನು ಹಚ್ಚಿ ಅಂತ ಸರ್, ಅಷ್ಟೇ. ಅದನ್ನು ಮಾಡಿ ನಾನು ಏನೋ ನೂರ ಒಂದು ರೂಪಾಯಿ ನಾನು ಉಂಡಿಗೆ ಹಾಕ್ತೆ ಅಷ್ಟೇ, ಶನಿದೇವ್ರ ಉಂಡಿಗೆ ಹಾಕ್ತೆ. ನನಗದು ಒಂದು ಟೂ ಮಂತ್ಸ್ ಅಥವಾ ತ್ರೀ ಮಂತ್ಸಲ್ಲಿ ಅದು ಅದೇ ಆ ಗಂಟು ಅದು ಇರಲೇ ಇಲ್ಲ, ಆ ರೀತಿ ಇದಾಯಿತು.
ಇಲ್ಲಿ ಸತ್ಯ ಶನೇಶ್ವರನ ಪವಾಡ ಬಹಳ ಅದ್ಭುತವಾದದ್ದು, ಅಗೋಚರವಾದದ್ದು. ಇಲ್ಲಿ ಒಂದು ಮಹಿಮೆ ಇದೆ, ಒಂದು ಪವಾಡ ಇದೆ. ಕಷ್ಟ ಯಾರಿಗೆ ಬರ್ತದೆ, ಅವ್ರಿಗೆ ಯಾವ ದೋಷ ಇರ್ತದೆ, ಯಾವ ಪರಿಹಾರ ಇರ್ತದೆ. ನಾವು ಸಣ್ಣ ಸಣ್ಣ ಪೂಜೆಗಳು ಹಾಕ್ತೀವಿ, ಆ ಪೂಜೆಗಳಿಗೊಂದು ಫೀಸ್ ಅಂತ ನಾವು ಮಾಡ್ತೀವಿ. ಅದೇ ಫೀಸ್ ದುಡ್ಡು ಕೊಡೋ ಅಂಥದ್ದನ್ನ ನಾವು ಈ ಪವಿತ್ರವಾದ ಕ್ಷೇತ್ರದಲ್ಲಿ ಸೋಷಿಯಲ್ ಸರ್ವಿಸಿಗೆ ನಾವು ಬಳಸ್ತಾ ಇದ್ದೀವಿ. ಇಲ್ಲಿನ ಶನೇಶ್ವರನ ಪವಾಡ ಅಂತ ಅಂತಂದರೆ ಒಂದು ಹುತ್ತದ ರೂಪದಲ್ಲಿ ಮಹಿಮೆಯಾಗಿದ್ದು. ಹಿಂದೆ ಪೂರ್ವಿಕರ ಕಾಲ, ನನ್ನ ತಂದೆಯವರು ಮೂವತ್ತೈದು ವರ್ಷದಿಂದ ಇಲ್ಲಿ ಪೂಜೆ ಮಾಡ್ತಾಯಿದ್ರು. ನಾನೊಬ್ಬ ರೈತನ ಮಗ, ನಾನು ಹಿಂದೆ ನಾನು ನಾಸ್ತಿಕ, ನಾನು ಇವತ್ತು ಆಸ್ತಿಕನಾಗಿದ್ದೇನೆ. ಇವತ್ತು ನಂದಲ್ಲಿ ಬಂದು ಪೂಜೆ ಮಾಡಿಲ್ಲಿ, ಇವತ್ತು ನೀನು ಭಿಕ್ಷೆ ಬೇಡ್ತಾ ಇದೀಯ ನೀನು, ಇವತ್ತು ನೀನು ಲಕ್ಷಾಂತರ ಜನಕ್ಕೆ ಅನ್ನ ಆಗಂಗೆ, ಇಡೀ ದೇಶವ್ಯಾಪ್ತಿ ನಿನ್ನೊಂದು ಹೆಸರು ಮಾಡಂಗೆ, ಇಡೀ ನೀನು ಎಲ್ಲಿ ಭಿಕ್ಷೆ ಬೇಡ್ತಿದ್ದೆ ಅಲ್ಲಿ ಕೊಡೋವಂಥ ಕೈ ನಾನು ಮಾಡ್ತೀನಿ, ನೀನು ಇಲ್ಲಿ ಬಂದು ಪೂಜೆ ಮಾಡು ಎಂಬುದಕ್ಕೋಸ್ಕರ ನಾನು ಕನಸಿನಲ್ಲಿ ಬಂದು ಹೇಳ್ತು. ಆ ಕನಸಿನಲ್ಲಿ ಬಂದ ತಕ್ಷಣ ನಾನು ಇಲ್ಲಿ ಬಂದು ಪ್ರಾರ್ಥನೆ ಮಾಡಿದೆ, ಇಲ್ಲೊಂದು ಪೂಜೆ ಮಾಡಿದೆ. ಪೂಜೆ ಮಾಡಿದ ತಕ್ಷಣ ಇಡೀ ವಿಶ್ವವ್ಯಾಪ್ತಿ, ರಾಷ್ಟ್ರವ್ಯಾಪ್ತಿ ಇವತ್ತು ಬೆಳಕಾಗಿದೆ ಈ ಕ್ಷೇತ್ರ. ಈ ಜಾಗದಲ್ಲಿ ಬಂದು ಮೊದಲೇ ಒಂದು ಹುತ್ತ ಇದೆ. ಆ ಹುತ್ತಕ್ಕೆ ಬಂದು ಹನ್ನೊಂದು ರೂಪಾಯಿ ಕಾಣಿಕೆ ಹಾಕಬೇಕು. ಹನ್ನೊಂದು ರೂಪಾಯಿ ಕಾಣಿಕೆ ಹಾಕಿ ಹರಕೆಗಳನ್ನು ಹೊತ್ಕೋಬೇಕು. ಆ ಹುತ್ತದ ಮಣ್ಣನ್ನು ತಗೊಂಡು ಹಣೆಗಚ್ಕೋಬೇಕು. ಶನೇಶ್ವರನಿಗೆ ಐದು ಐನೂರ ಐವತ್ತೊಂದು ಪೂಜೆ ನಡೀತದೆ. ಐನೂರ ಐವತ್ತೊಂದು ಪೂಜೆ ನಡೆದ ತಕ್ಷಣ ಪವಿತ್ರವಾದ ತೀರ್ಥ ಸ್ನಾನವನ್ನು ಮಾಡಬೇಕು. ನಾವು ಸ್ನಾನ ಮಾಡಿದಂಥ ನೀರು ಡ್ರೈನೇಜ್ ಹೋಯ್ತದೆ. ಭಗವಂತನಿಗೆ ಮಾಡಿದಂಥ ತೀರ್ಥ ಸ್ನಾನ ನಮ್ಮ ದೇಹದ ಮೇಲೆ ಬೀಳ್ತದೆ. ಶನಿ ಅಂದರೆ ಉಗ್ರ ಪ್ರತಾಪಿ.
ನವಗ್ರಹಗಳ ಅಧಿಪತಿ ಶನಿ ಏಳನೇ ಮನೆನೋ, ವಕ್ರದೃಷ್ಟಿ ಬೀಳ್ತಾರೆ ನಮ್ಮನ್ನು ಬಿಡ್ತಾನಾ? ಸತ್ಯನ ಸುಳ್ಳಿ? ಅವನು ಶನಿ ಹೆಗ್ಲೇರ್ಕ ಹೋಗೋದ್ರಲ್ಲೇ ಹೆಗ್ಲೇರ್ಕೊಬಿಟ್ಟ. ನನ್ನ ತಪ್ಪಾಯ್ತಪ್ಪ, ನಾನು ಬಾಯಿ ಬಂದಂಗೆ ಬೈದ್ಬಿಟ್ಟೆ, ಇವತ್ತು ಇಲ್ಲಿಗೆ ಹೋಗ್ಬೇಕಾದ್ರೆ ನನಗೆ ಆಕ್ಸಿಡೆಂಟ್ ಆಗ್ಬಿಡ್ತು, ಕಾಲು ಕೆಲ ಫ್ರಾಚಸ್ ಆಗೋದು, ಇವತ್ತು ನೀನು ಕೈ ಮುಗಿತೀರಪ್ಪ, ನನ್ನ ತಪ್ಪಾಯಿತು, ನಾನು ಮಾಡಿದ ತಪ್ಪಾಯಿತು, ನಾನು ಬೈದಿಂದಿನ ತಪ್ಪಾಯಿತು. ಅವತ್ತು ಇಲ್ಲಿಗೆ ಬಂದು ತಪ್ಪರ್ಕೆಗಳ ಕರ್ಕೊಂಡು ಪೂಜೆ ಮಾಡಿಸ್ಕೊಂಡು ತಿರ್ಗಾ ಮರೆ ನೀರು ಹಾಕ್ಸ್ಕೊಂಡು ಪ್ರಾರ್ಥನೆ ಮಾಡ್ಕೊಂಡು ಇಲ್ಲಿಗೆ ಹೋದ್ಮೇಲೆ ಅವತ್ತು ಅವನಿಗೆ ಒಳ್ಳೆ ಜ್ಞಾನ ಕೊಟ್ಟಿದ್ದೀವಿ. ಇವತ್ತು ಅವ್ರ ಸಂಸಾರ ಸುಂದರವಾಗಿದೆ. ಇಲ್ಲಿ ವಿಶೇಷವಾಗಿ ಶನಿ ಪರಮಾತ್ಮನ ಮುಂದೆ ಹಲವಾರು ವಿಶೇಷವಾದ ಪರಿಹಾರಗಳಿದ್ದಾವೆ. ಚಾಂಡಾಳ ದೋಷ, ಶನಿ ದೋಷ, ರಾಹು ದೋಷ, ಕೇತು ದೋಷ. ಈ ಜಾಗದಲ್ಲಿ ಇಲ್ಲಿ ಗೋ ಗಂಡ ಬೇರುಂಡ ಹೋಮ, ಗರುಡ ಹೋಮ ಮಾಡಿಸ್ಕೊಂಡಾಯ್ತು ಅಂದರೆ ಖಂಡಿತ ಹೇಳ್ತೀನಿ ಕೇಳಿ, ಅತಿ ಶೀಘ್ರದಲ್ಲೇ, ಅತಿ ದಿನದಲ್ಲೇ, ಅಲ್ಪ ದಿನದಲ್ಲೇ ಅವ್ರಿಗೆ ಅವ್ರ ಪರಿಹಾರಗಳನ್ನೋದು ಕಾಣಿಸ್ತದೆ. ಗಂಡ ಹೆಂಡತಿ ಮನಸ್ತಾಪ, ಗಂಡ ಹೆಂಡತಿ ವೈರತ್ವ, ಗಂಡ ಹೆಂಡತಿ ಹೊಂದಾಣಿಕೆ ಇರಲ್ಲ, ಇಲ್ಲ ಹೆಂಡ್ತಿ ಕರೆಕ್ಟಾಗಿದ್ರು ಗಂಡ ಕರೆಕ್ಟಾಗಿಲ್ಲ, ಗಂಡ ಹೆಂಡತಿ ಕರೆಕ್ಟಾಗಿದ್ರೆ ಮನೇಲಿ ಅತ್ತೆ ಮಾವ ಕರೆಕ್ಟಾಗಿಲ್ಲ, ಆ ಕಾಟ ಕೊಟ್ಬಿಟ್ಟಿರ್ತಾನೆ. ಆ ಕಾಟ, ಆ ಸಂಸ್ಕರಣೆ ಬೇಗನೆ ಒಂದು ಕೂಡು ಬಾಳಬೇಕು, ಸಂಬಂಧಗಳು ಕೂಡಬೇಕು ಅಂದರೆ ಜೇನುತುಪ್ಪವನ್ನು ತಂದು, ನಂತರ ತುಪ್ಪವನ್ನು ತಂದು, ಕ್ಷೀರವನ್ನು ತಂದು, ಹಾಲನ್ನು ತಂದು, ಬೆಣ್ಣೆಯನ್ನು ತಂದು, ಭಗವಂತನಿಗೆ ಕಪ್ಪು ಬಟ್ಟೆಯನ್ನು ವಸ್ತ್ರದಾನವನ್ನು ಮಾಡಿ, ವಸ್ತ್ರವನ್ನು ಸಮರ್ಪಣೆ ಮಾಡಿ, ಎಳ್ಳು, ತುಪ್ಪ, ಬೆಣ್ಣೆ, ಹಾಲನ್ನು ತಂದು ಪಂಚಾಮೃತ ಅಭಿಷೇಕ ಮಾಡಿ ಆ ಪ್ರಾರ್ಥನೆ ಮಾಡ್ಕೊಂಡಾಯ್ತಂದರೆ ಎಲ್ಲ ಥರ ಶನಿ ಮುಕ್ತಿ ಬಿಡುಗಡೆ ಆಯ್ತದೆ ಎಂಬುದಕ್ಕೆ ನಾನು ಜನತೆಗೆ ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಇಲ್ಲಿ ಗುರುವಾರ ಒಂದು ದಿನ ಸಿಗ್ತೀನಿ, ಶನಿವಾರ, ಭಾನುವಾರ ಮೂರು ದಿನ ಮಾತ್ರ ನಾನು ಜನಗಳಿಗೆ ಸಂಪರ್ಕವಾಗಿ ಇರ್ತೀನಿ. ಇಲ್ಲಿ ಇಲ್ಲಿ ವಿಶೇಷವಾಗಿ ಶುಕ್ರವಾರ ನೈಟ್ ತಂದು ಮಲಗಬೇಕು. ಇಲ್ಲಿ ಧಾರ್ಮಿಕವಾದಂಥ ಪೂಜೆ ಪುರಸ್ಕಾರ ವಿಧಿವಿಧಾನ. ಶನಿವಾರ ಪೂಜೆ ಇಲ್ಲಿ ಶನಿವಾರ ಬೆಳಗ್ಗೆ ಆರೂವರೆ ಸ್ಟಾರ್ಟ್ ಆಯಿತು ಅಂದರೆ ಹತ್ತುವರೆವರೆಗೂ ಅಖಂಡಾಭಿಷೇಕ, ರುದ್ರಾಭಿಷೇಕ, ಮಂಡಲ ಪೂಜೆ, ಗುರು ಆರಾಧನೆ, ಮುತ್ತಿನ ಪಲ್ಲಕ್ಕಿ, ತೀರ್ಥ ಸ್ನಾನ, ನಂತರ ಹೆಣ್ಣು ಮಕ್ಕಳಿಗೆ ಮಡ್ಲಕ್ಕಿ ಸೇವೆಗಳು. ಪ್ರತಿಯೊಬ್ಬರು ಭಕ್ತರು ಉಳ್ಕೊಳ್ಳೋದಕ್ಕೆ ರೂಮಿನ ವ್ಯವಸ್ಥೆ ಇದೆ, ಮೂಲಭೂತ ಸೌಕರ್ಯ ಇದೆ, ದಾಸೋಹ ಇದೆ, ಟಿಫನ್ ವ್ಯವಸ್ಥೆ ಇದೆ, ಊಟದ ವ್ಯವಸ್ಥೆ ಇದೆ, ಕಾಫಿ ಟೀ ಇದೆ, ಉಳ್ಕೊಳ್ಳೋದಕ್ಕೆ ಪ್ರಾರಾಂಗಣ ಇದೆ, ಸ್ನಾನದಕ್ಕೆ ಬ ನೀರುಗಳಿದ್ದಾವೆ. ಇಲ್ಲಿ ಯಾವೆಲ್ಲ ಥರ ಬತ್ ಭಕ್ತಾದಿಗಳು ಬರುವಂಥವ್ರಿಗೆ ಫೆಸಿಲಿಟಿ ಎಲ್ಲವೂ ಇದೆ. ನೀವೆಲ್ಲ ಪರೀಕ್ಷೆ ಮಾಡೋದನ್ನ ಬಿಟ್ಟು, ಯೋಚನೆ ಮಾಡುವುದನ್ನು ಬಿಟ್ಟು, ಕಮೆಂಟ್ ಮಾಡೋದನ್ನ ಬಿಟ್ಟು ಈ ಸುಂದರವಾದ ದೇವಸ್ಥಾನಕ್ಕೆ ಒಂದು ಸಲ ಭೇಟಿ ಕೊಟ್ಟು ನಿಮ್ಮ ಅನಿಸಿಕೆಗಳನ್ನು ತಿಳಿಸ್ಬೇಕು ಅಂತ ನಾನು ಖಂಡಿತ ಜನತೆಗೆ ಹೇಳಕ್ಕೆ ಇಷ್ಟಪಡ್ತೀನಿ.